ಎಸ್, ನಮಸ್ತೆ, good Modicare morning all leaders and champions. ನೋಡ್ಬೋದು, ಇಲ್ಲಿ ಒಂದು ಅದ್ಭುತವಾದ result ಕೂಡ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಮಕ್ಕಳಿಗೆ, ಮೇಡಮ್ಗೆ ಏನ ಡೇಟ್ ಪ್ರಾಬ್ಲಮ್ ಇತ್ತು. ಡೇಟ್ ಪ್ರಾಬ್ಲಮ್ ಒಟ್ಟ ಕ್ಲಿಯರ್ ಆಗಲಿಲ್ಲ. ಏಳು ಎಂಟು ಹಾಸ್ಪಿಟಲ್ ಕೂಡ ತೋರಿಸಿದ್ದಾರೆ. ಒಟ್ಟ ಯಾವುದೇ ರೀತಿ ಕಡಿಮೆ ಆಗಿರಲಿಲ್ಲ. ಮೇಡಮ್ ಡೇಟ್ ಕರೆಕ್ಟಾಗೇನೋ ಆಗ್ತಿರ್ಲಿಲ್ಲ. ಬಟ್ ಅವ್ರ ಮಗಳು ದೊಡ್ಡವಳು, 12 ವರ್ಷದವಳು ಇದ್ದಾಳೆ. 12 ವರ್ಷ ಇದ್ರೂ ಕೂಡ ಅವರಿಗೆ ಸಿಕ್ಕಾಪಟ್ಟೆ ಹಾಸ್ಪಿಟಲ್ ತೋರಿಸಿ ಕೂಡ ಮಕ್ಕಳು ಆಗಿರಲಿಲ್ಲ. ಬಟ್ ನಮ್ಮ ಹೆಮ್ಮೆಯ ಮೋದಿಕೇರ್ನ ಅದ್ಭುತವಾದ ಪ್ರಾಡಕ್ಟನ್ನು ಕೊಟ್ಟಾಗ 2 ತಿಂಗಳಿಗೆ ಮಾತ್ರ result ಬಂದಿರುವಂಥದ್ದು. ಮೇಡಮ್ ಬಾಯಿಲೆ ಕೇಳೋಣ. ಮೇಡಮ್, ನೀವು ಎಷ್ಟು ಏನೇ ಕಡೆ ಎಲ್ಲೆಲ್ಲಿ ಹಾಸ್ಪಿಟಲ್ ತೋರಿಸಿದ್ರಿ ಮೇಡಮ್?
ನಾವು ದಾಂಡೇಲಿ, ಹಳ್ಯಾಳ, ಮತ್ತು ಇಲ್ಲಿ ಅದು ಏನ್ರಿಪ್ಪ, ಬೆಳಗಾವ್.
ಹಾಂ ರೀ. ಹಾಂ ರೀ. ಹಾಂ, ಎಲ್ಲ ಕಡೆ ತೋರಿಸಿದ್ರಿ.
ಡಾಕೂಜಿ ಡಾಕೂಜಿ ಅವ್ರ ಕಡೆ ತೋರಿಸಿದ್ದು ರೀ.
ಹಾಂ ರೀ. ಹ್ಞೂ.
ಆಮ್ಯಾಗ ಬಿಡಿ, ಆಮ್ಯಾಗ ಇಲ್ಲಿ BK Hubli ತೋರಿಸಿದ್ದು ರೀ.
ಹ್ಞೂ.
ಖರೆ ಅಷ್ಟಾದ್ರೂ ನಾವು ಬಿಟ್ಬಿಟ್ಟಿವಿ ರೀ, ಒಂದು ವರ್ಷ ಆಗಿತ್ತು ರೀ.
ಹಾಂ ರೀ. ಹಾಂ ರೀ.
ಆಮ್ಯಾಗ ಬೇರೆ ಎಲ್ಲೂ ತೋರ್ಸಿಕ್ಕಿಲ್ಲ ರೀ ನಾವು. ನಿಮ್ಮ ಮೋದಿ ಕೇರ್ದು ಏನೋ ಇದು ತೊಗೊಂಡಿವಲ್ಲ ರೀ ಮೆಡಿಸನ, ಅವಾಗ ಬರೀ ದೀಡ್ ತಿಂಗ್ಳಿಗೆ ನಂಗೆ ಇದು ಬಂತು ರೀ, result ಬಂತು ರೀ.
ಹಾಂ ರೀ. ಹಾಂ. ಹಾಂ ರೀ ಮೇಡಮ್. result ಬಂತು. ಹಾಂ ರೀ. ನೋಡ್ಬೋದು ಲೀಡರ್ಸ್, ಹೊರಗಡೆ ಸಿಕ್ಕಾಪಟ್ಟೆ ಒಂದು ಹತ್ತು ಹಾಸ್ಪಿಟ್ಲಿಗೆ ತೋರಿಸಿದಾರು ಮೇಡಮ್, result ಬಂದಿಲ್ಲ. ನಮ್ಮ ಹೆಮ್ಮೆಯ ಮೋದಿ ಕೇರ್ನ ಪ್ರಾಡಕ್ಟನ್ನು ಬರೇ 2 ತಿಂಗಳಲ್ಲಿ ಒಂದು ಅದ್ಭುತವಾದ result ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ಕೂಡ ಹೇಳಲಿಕ್ಕೆ ತುಂಬಾನೇ ಖುಷಿ ಆಗ್ತಿದೆ. ಯಾಕಂತಂದ್ರೆ 10, 15, 12 ವರ್ಷಗಳ ಕಾಲ ಮಕ್ಕಳು ಆಗದೆ ಇರೋ ಇಲ್ಲದೆ ಇರುವಂಥ ವ್ಯಕ್ತಿಗೆ ಈಗ ಒಳ್ಳೆ ಮತ್ತ ಏನು ಮಡಿಲು ತುಂಬಿದೆ ಅಂತಲೇ ಹೇಳಕ್ ಇಷ್ಟಪಡ್ತೀನಿ. ತುಂಬಾನೇ ಖುಷಿ ಆಗ್ತಿದೆ. ಇಂಥ ಪ್ರಾಡಕ್ಟನ್ನು ರೆಡಿ ಮಾಡಿರುವಂಥ ಸಮೀರ್ ಮೋದಿ ಸರಿಗೆ ನಾ ಎಷ್ಟು ಕೋಟಿ ಕೋಟಿ ಧನ್ಯವಾದಗಳು ಹೇಳಿದ್ರು ಕಡಿಮೆ. ಎಲ್ಲ ನನ್ನ ಅಪ್ಲೈನ್ ಲೀಡರ್ಸ್ಗೆ thank you ಹೇಳಕ್ ಇಷ್ಟಪಡ್ತೀನಿ. Thank you, thank you so much. Thank you Modicare.